ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋದಲ್ಲಿ ಒಂದು ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತೀನಿ. ಆ ದೇವಸ್ಥಾನ ಯಾವುದು, ಎಲ್ಲಿದೆ, ಮತ್ತು ಆ ದೇವಸ್ಥಾನಕ್ಕೂ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೂ ಇರುವಂಥ ನಂಟು ಯಾವುದು, ಡಾಕ್ಟರ್ ರಾಜ್ಕುಮಾರ್ ಅವರು ಆ ದೇವಸ್ಥಾನಕ್ಕೆ ಬಂದಿದ್ದರು, ಹಾಗೆ ಆ ದೇವಸ್ಥಾನ ಒಂದು ಸಿನಿಮಾದಲ್ಲಿ ಇದೆ. ಆ ಸಿನಿಮಾ ಯಾವುದು, ಡಾಕ್ಟರ್ ರಾಜ್ಕುಮಾರ್ ಅವರು ಯಾಕೆ ಆ ದೇವಸ್ಥಾನಕ್ಕೆ ಬಂದಿದ್ದರು, ಒಂದಷ್ಟು ವಿಷಯಗಳನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಆ ಆ ದೇವಸ್ಥಾನಕ್ಕೆ ನಾನು ಹೋಗಿದ್ದೆ, ವಿಡಿಯೋ ಕೂಡ ಮಾಡಿದ್ದೀನಿ. ಆದರೆ ಆ ದೇವಸ್ಥಾನದ ಹೊರಗಡೆ ಮಾತ್ರ ವಿಡಿಯೋ ಮಾಡಿದ್ದೀನಿ, ದೇವ್ರನ್ನ ತೋರಿಸೋ ಹಾಗಿಲ್ಲ. ಅಂದರೆ ಕ್ಯಾಮ್ರಾ ಯಾರನ್ನೂ ಬಿಡಲ್ಲ, ಯಾವುದೇ ರೀತಿ ವಿಡಿಯೋ ಶೂಟ್ ಮಾಡೋ ಹಾಗಿಲ್ಲ. ಅದನ್ನು ಕೂಡ ನೆನಪಲ್ಲಿ ಇಟ್ಕೊಳ್ಳಿ. ಹಾಗಾಗಿ ನಾನು ಹೊರಗಡೆ ಏನೇನು ಶೂಟ್ ಮಾಡಿದ್ದೀನಿ ಅದನ್ನು ತೋರಿಸ್ಬಲ್ಲೆ. ಹಾಗೆ ಆ ದೇವಸ್ಥಾನಕ್ಕೂ ಅಣ್ಣವ್ರಿಗೂ ಇರೋವಂಥ ನಿಜವಾದ ನಂಟೇನು, ಯಾಕೆ ಆ ಸಿನಿಮಾದಲ್ಲಿ ಆ ಒಂದು ದೇವಸ್ಥಾನನ ಬಳಸ್ಕೊಂಡಿದ್ದಾರೆ. ಮತ್ತು ಇನ್ನೊಂದು ಮುಖ್ಯವಾದ ಮಾಹಿತಿ ಏನಂದರೆ, ಇದು ಅರ್ಜುನ, ಯಾರು ಮಹಾಭಾರತದ ಅರ್ಜುನ ಕಟ್ಟಿಸಿದ ಅಥವಾ ಅಲ್ಲಿ ಆ ಒಂದು ಮೂರ್ತಿನ ಪ್ರಾಣ ಪ್ರತಿಷ್ಠಾಪನೆ ಮಾಡ್ದ ಅಂತ ಮಾಹಿತಿ ಇದೆ. ಇದು ನಿಜವಾಗ್ಲೂ ಇದೆಯಾ ಇಲ್ವಾ, ಅದ್ರ ಬಗ್ಗೆ ಒಂದಷ್ಟು ವಿಷಯ, ಅಲ್ಲಿ ನಡೆದಂಥ ಒಂದಷ್ಟು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಆ ವಿಡಿಯೋ ಕೂಡ ತೋರಿಸ್ತೀನಿ ನೋಡಿ. ಈಗ ನನಗೂ ಆ ದೇವಸ್ಥಾನಕ್ಕಿರೋವಂಥ ನಂಟೇನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸ್ವಲ್ಪ ದೊಡ್ಡ ಕತೆ, ದಯವಿಟ್ಟು ಕೊನೆ ತನಕ ನೋಡಿ ಆಸಕ್ತಿಯಿಂದ ಅಂತ ಕೇಳ್ಕೊತೀನಿ. ಮುಖ್ಯವಾಗಿ ನನಗೂ ಹಾಗೆ ಆ ದೇವಸ್ಥಾನಕ್ಕಿರುವಂಥ ಒಂದು ಸಣ್ಣ ನಂಟೇನು ಅದನ್ನು ನೀವು ಕೇಳಿದ್ರೆ ನಗ್ತೀರಾ, ಹೇಳ್ತೀನಿ ನೋಡಿ. ಸುಮಾರು ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹಿಂದೆ, ಆಗ ನಾವಿನ್ನೂ ತುಂಬ ಚಿಕ್ಕವರು, ಒಂದು ಏಳೆಂಟು ವರ್ಷ ಇರ್ಬೋದು, ಸುಮಾರು ಆಸುಪಾಸು ಇರ್ಬೋದು. ಆಗ ನಮ್ಮ ಅತ್ತೆ ಹಾಗೆ ಅವರ ಸ್ನೇಹಿತರು ಅಕ್ಕಪಕ್ಕ ಮನೆಯವರೆಲ್ಲ ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋರು. ಅಂದರೆ ಮಕ್ಕಳು ಗೊತ್ತಲ್ಲ ನಿಮಗೆ, ತುಂಬ ಆಟ ಮಾಡ್ತಿರ್ತಾರೆ. ಮನೆಯವರು ಯಾರೇ ಎಲ್ಲಿಗೆ ಹೋದರೂ ಕೂಡ ಅವ್ರ ಜೊತೆ ನಾವು ಹೋಗಬೇಕು, ಅವ್ರು ಎಲ್ಲಿಗಾದ್ರೂ ಹೋಗಲಿ, ನಮ್ಮನ್ನು ಕರ್ಕೊಂಡು ಹೋಗಬೇಕು. ಯಾಕೆ ಏನು ಅಂದರೆ ಅಲ್ಲೇನಾದರೂ ತಿಂಡಿ ಸಿಗುತ್ತೆ, ಏನಾದರೂ ನಮಗೆ ಕೊಡಿಸ್ತಾರೆ, ತಿನ್ನಬೇಕು ಅಷ್ಟೆ. ಈ ಕಾರಣಗಳಿಗೆ ನಮ್ಮ ಮನೆಯವರೆಲ್ಲ ದೇವಸ್ಥಾನಕ್ಕೆ ಹೋಗ್ತೀನಿ ಅಂದರೆ ಅವತ್ತು ಸ್ಕೂಲ್ಗೂ ರಜಾ ಹಾಕಿ ಅವ್ರ ಜೊತೆ ಹೋಗಲೇಬೇಕು. ಈ ರೀತಿ ಆಟ ಸುಮಾರು ಏಳೆಂಟು ವರ್ಷ ಇರ್ಬೋದು. ಆಗ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಅದು ಬಸ್ಸಲ್ಲಲ್ಲ, ಈ ಹೊಲ ಗದ್ದೆಗಳ ಮೇಲೆ ನಡ್ಕೊಂಡು ನಮ್ಮನ್ನು ಕೂಡ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋರು. ಒಂದು ಏಳೆಂಟು ಜನ ಹೆಂಗಸರು, ಅವ್ರ ಜೊತೆ ನಾನು, ಇನ್ನೊಂದಷ್ಟು ಜನ ಎಲ್ಲರೂ ಹೋಗ್ತಾಯಿದ್ವಿ. ಈ ರೀತಿ ಹೋಗ್ತಾ ಇದ್ದಂಥ ದೇವಸ್ಥಾನನೇ ಶ್ರೀ ಅಭಯ ಪ್ರದಾಯಕ ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲಿರುವಂಥ ಮೂರ್ತಿ ಆಂಜನೇಯ ಸ್ವಾಮಿ. ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ನನಗೂ ಏನಪ್ಪ ನಂಟು ಅಂದರೆ ನೀವು ನಗ್ತೀರಾ. ಈ ದೇವಸ್ಥಾನದಲ್ಲಿ ದೇವಸ್ಥಾನದ ಹೊರಗಡೆ ಆಗ, ಈಗಲೂ ಇದೆಯೋ ಗೊತ್ತಿಲ್ಲ, ಆಗ ಆ ದೇವಸ್ಥಾನದ ಹೊರಗಡೆ ಚಿತ್ರಾನ್ನ ಹಾಗೂ ಕೋಡ್ಬಳೆ ಮಾರ್ತಾಯಿದ್ರು. ಯಾವಾಗಲೇ ಹೋಗಲಿ ಆ ದೇವ್ರ ದರ್ಶನ ಮಾಡಿ ಅಲ್ಲಿ ಕೊಡೋವಂಥ ಪ್ರಸಾದ ತಗೊಂಡು ತಿಂದು ಅದಾದ ನಂತರ ಹೊರಗಡೆ ಬಂದ ತಕ್ಷಣ ಘಮ ಘಮ ಅಂತ ಒಳ್ಳೆ ಚಿತ್ರಾನ್ನ ಮಾಡಿರೋರು, ಅಂದರೆ ವ್ಯಾಪಾರ ಮಾಡೋರು ಚಿತ್ರಾನ್ನ, ಬೇರೆ ಬೇರೆ ತಿಂಡಿಗಳನ್ನ. ನಮಗೆ ಚಿತ್ರಾನ್ನ ತುಂಬ ಇಷ್ಟ. ಅದು ಅದ್ರ ಕಲರ್ ನೋಡಿದ್ರೆ ಹಂಗೆ ಹೊಳೆಯೋದು, ಪಳಪಳ, ಅಷ್ಟು ಚೆನ್ನಾಗಿರೋದು, ರುಚಿನೂ ಅಷ್ಟೇ ಚೆನ್ನಾಗಿರೋದು. ದೇವ್ರ ಪ್ರಸಾದ ಥರ ಅದನ್ನು ಕೊಡಿಸೋರು, ಆ ಚಿತ್ರಾನ್ನ ಕೊಡಿಸೋರು. ಆ ಚಿತ್ರಾನ್ನ ತಗೊಂಡು ಮತ್ತು ಅದ್ರ ಜೊತೆಗೆ ಒಂದು ಕೋಡ್ಬಳೆ, ಐದು ರೂಪಾಯಿನೋ ಎಷ್ಟೋ ಇರ್ಬೋದು, ಎಕ್ಸಾಕ್ಟ್ಲಿ ನನಗೆ ಇಷ್ಟೇ ಅಂತ ಗೊತ್ತಿಲ್ಲ ಅಮೌಂಟ್ ಎಷ್ಟು ಅಂತ, ನಾನು ತುಂಬ ಚಿಕ್ಕ ಹುಡುಗ. ಆ ಚಿತ್ರಾನ್ನ ಕೊಡಿಸೋರು, ಅದನ್ನು ತಗೊಂಡು ತಿಂದು ಆ ಕೋಡ್ಬಳೆ, ಅದು ಆ ರುಚಿ ನೋಡಿ, ಇಪ್ಪತ್ತೆರಡು ವರ್ಷ ಆಗಿದ್ರೂ ಕೂಡ ಆ ರುಚಿ ಇವತ್ತಿಗೂ ನನಗೆ ಎಲ್ಲೂ ಸಿಕ್ಕಿಲ್ಲ. ಅಂದರೆ ನಾನು ಆ ಥರ ಚಿತ್ರಾನ್ನ ಎಲ್ಲೂ ತಿಂದೇ ಇಲ್ಲ. ದೇವ್ರ ಮಹಿಮೆನೋ ಆ ಪ್ರಸಾದನೋ ಅಥವಾ ಏನೋ ಗೊತ್ತಿಲ್ಲ, ಅಷ್ಟು ರುಚಿಯಾಗಿ ಅಷ್ಟು ಚೆನ್ನಾಗಿರೋದು. ಮತ್ತು ಖಾರನೂ ಇಲ್ಲ, ಭಾಳ ಪರ್ಫೆಕ್ಟಾಗಿರೋದು ಟೇಸ್ಟ್. ಆ ಚಿತ್ರಾನ್ನ ತಗೊಂಡು ಕೋಡ್ಬಳೆ ತಗೊಂಡು ತಿನ್ಕೊಂಡು ಖುಷಿಯಾಗಿ ಮತ್ತು ದೇವ್ರ ದರ್ಶನ ಎಲ್ಲ ಆಲ್ರೆಡಿ ಮುಗಿಸ್ಕೊಂಡು ಒಂದಷ್ಟು ತಿಂಡಿಗಳು ತಗೊಂಡು ಮತ್ತು ನಮ್ಮ ಫ್ಯಾಮಿಲಿಯವ್ರ ಜೊತೆ ನಡ್ಕೊಂಡು ಗದ್ದೆ ಹೊಲ ಗದ್ದೆ ಮೇಲೆ ಊರಿಗೆ ಬರೋದು. ಸುಮಾರು ಒಂದು ಎರಡು ಎರಡೂವರೆ ಕಿಲೋಮೀಟ್ರ್ ಇರ್ಬೋದು ಅಂದಾಜು. ಈ ರೀತಿ ಒಂದು ಒಂದು ಮೂರು ನಾಲ್ಕು ಸಾರಿ ಹೋಗಿರೋ ನೆನಪಿದೆ. ಇದು ಆ ದೇವಸ್ಥಾನಕ್ಕೂ ನನಗಿರೋವಂಥ ಒಂದು ನಂಟು. ಅಂದರೆ ಮಕ್ಕಳು ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕಾಗಲಿ ಇನ್ನೊಂದು ಕಡೆ ಆಗಲಿ ಹೋಗೋದು, ಅಲ್ಲಿ ಏನಾದರೂ ಪ್ರಸಾದ ಕೊಡ್ತಾರೆ, ಆ ಪ್ರಸಾದ ತಿನ್ನಬೇಕು ಅಷ್ಟೆ. ಅಲ್ಲಿ ತಿಂಡಿ ಸಿಗುತ್ತೆ ಅಥವಾ ಏನಾದರೂ ಒಂದಷ್ಟು ಈ ಆಟದ ಸಾಮಾನು ಸಿಗುತ್ತೆ, ಅದನ್ನು ಕೊಂಡ್ಕೊಬೇಕು ಅಷ್ಟೆ. ಸೊ ಈ ರೀತಿ ಒಂದು ಆಸೆ, ಅಂದರೆ ನಮಗೆಲ್ಲ ತಿನ್ನಬೇಕು, ಚೆನ್ನಾಗಿ ತಿನ್ನಬೇಕು, ಪ್ರಸಾದ ಕೊಡ್ತಾರೆ, ಇನ್ನೊಂದು ಕೊಡ್ತಾರೆ, ಅವ್ರ ಜೊತೆ ಹೋಗಬೇಕು, ತಿಂಡಿ ಕೊಡಿಸ್ತಾರೆ. ಈ ಕಾರಣಕ್ಕೆ ಅದು ಹೊರ್ತಾಗಿ ದೇವ್ರು ನೋಡಬೇಕು, ದೇವ್ರ ದರ್ಶನ ಮಾಡಬೇಕು, ಕೇಳ್ಕೊಬೇಕು, ಅದು ಯಾವುದೂ ಇಲ್ಲ. ಅದು ಯಾವ ಮಕ್ಳಿಗೂ ಇರಲ್ಲ ಸಾಮಾನ್ಯವಾಗಿ, ಪ್ರತಿಯೊಬ್ಬರಿಗೂ ಅದೇನೆ. ಈ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಮಕ್ಕಳಿಗೆ ನಾನು ಹೇಳ್ತಾ ಇರೋದು. ಹಾಗಾಗಿ ಆ ರೀತಿ ಹೋಗ್ತಾ ಇದ್ವಿ, ಕರ್ಕೊಂಡು ಹೋಗೋರೆಲ್ಲ ಕೊಡಿಸಿದ್ರು, ಮತ್ತೆ ವಾಪಸ್ ಊರಿಗೆ ಬರೋದು, ಈ ರೀತಿ ಆಯಿತು. ಒಂದಷ್ಟು ವರ್ಷಗಳ ನಂತರ, ಅಂದರೆ ಅದಾದ ನಂತರ ಬೆಂಗಳೂರು, ಹೀಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಅಂದರೆ ಆ ಸಂದರ್ಭ ಬರಲೇ ಇಲ್ಲ, ಹೋಗೋಕ್ಕಾಗಲೇ ಇಲ್ಲ. ಅದಾದ ನಂತರ ಹೀಗೆ ಒಂದು ಆರು ತಿಂಗಳ ಹಿಂದೆ ಯುಗಾದಿ ಹಬ್ಬನೂ ಯಾವುದೋ ಇರ್ಬೋದು, ಆ ಯುಗಾದಿ ಹಬ್ಬ ಆದ ನಾಳೆಗೆ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನನಗೆ ಅನ್ನಿಸ್ತು. ಇದ್ದಕ್ಕಿದ್ದಾಗೆ ಹೀಗೆ ಊರಲ್ಲಿದ್ದೆ, ಹೋಗಬೇಕು ಅನ್ನಿಸ್ತು. ಸರಿ ಅಂತ ನನ್ನ ಫ್ರೆಂಡ್ಗೆ ಹೇಳಿದೆ. ಹಾಂ ಆಯಿತು ಖಂಡಿತ ಹೋಗೋಣ ಅಂದ. ಸರಿ ಅಂದ್ಬಿಟ್ಟು ಇಬ್ಬರೂ ಆ ದೇವಸ್ಥಾನಕ್ಕೆ ಹೋದ್ವಿ. ಸುಮಾರು ಬೆಳಿಗ್ಗೆ ಹತ್ತು ಗಂಟೆ ಹತ್ತುವರೆ ಆಗಿರ್ಬೋದು. ನೋಡಿ, ಇಲ್ಲೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ನನ್ನ ಅದೃಷ್ಟನೋ ಇನ್ನೊಂದೋ ಗೊತ್ತಿಲ್ಲ, ಪ್ರತಿದಿನ ಅಂದರೆ ಯಾವಾಗಲೇ ಓಪನ್ ಮಾಡಿದ್ರು ಕೂಡ ತುಂಬ ರಶ್ ಇರೋದಂತೆ ದೇವಸ್ಥಾನ. ನಾನು ಹೋಗಿದ್ದ ದಿನ ಎಸ್ಪೆಷಲಿ ಯುಗಾದಿ ಹಬ್ಬನೇನೋ ಆದ ನಾಳೆಗೆ ಹೋಗಿದ್ದ ದಿನ ಒಬ್ಬರೇ ಒಬ್ರು ಯಾರೋ ಇದ್ದರು, ಅದು ಬಿಟ್ಟರೆ ಜನನೇ ಇಲ್ಲ. ಅಂದರೆ ಕಂಪ್ಲೀಟ್ ಇಡೀ ದೇವಸ್ಥಾನ ಖಾಲಿ ಇದೆ, ಖಾಲಿ ಖಾಲಿ, ಜನಗಳು ಯಾರೂ ಇಲ್ಲ. ಒಬ್ರು ಯಾರೋ ಒಬ್ಬ ಒಂದು ಮಗುನ ಕರ್ಕೊಂಡು ಬಂದಿದ್ದರು, ಅವರ ಅಪ್ಪ ಮತ್ತು ಮಗು, ಅದು ಬಿಟ್ಟರೆ ಅರ್ಚಕರು. ಇಡೀ ದೇವಸ್ಥಾನ ಖಾಲಿಯಾಗಿದೆ. ಸರಿ ಅಂತ ನನಗೆ ತುಂಬ ಖುಷಿ. ಆ ದೇವಸ್ಥಾನ ನೋಡಿದ ತಕ್ಷಣ ಏನೋ ಒಂದು ಆನಂದ, ಸಡಗರ, ಹಳೆ ನೆನಪಿರುತ್ತಲ್ಲ ಮಕ್ಕಳಿಗೆ, ಹಳೆ ನೆನಪುಗಳು, ಚಿತ್ರಾನ್ನ ತಿಂದಿದ್ದ ನೆನಪು, ಆ ಜಾಗ, ಇದೆಲ್ಲ ಏನೋ ಒಂದು ಆನಂದ ನನಗದು. ಒಂದೊಂದು ಕ್ಷಣವೂ ಸಖತ್ ಖುಷಿಯಿಂದ ನೋಡ್ತಾ ಇದ್ದೀನಿ. ನೋಡಿದೆ, ಖುಷಿ ಆಯಿತು. ಹೊರಗಡೆ ದೇವಸ್ಥಾನ ಎಲ್ಲ ಒಂದು ರೌಂಡ್ ಆಗ್ತೆ, ಇಡೀ ದೇವಸ್ಥಾನ ಒಂದು ರೌಂಡ್ ಆಗ್ತೆ, ಹಿಂದೆ ಮುಂದೆ ಎಲ್ಲ ನೋಡಿದೆ, ವೀಡಿಯೋ ಎಲ್ಲ ಮಾಡಿದೆ. ನನ್ನ ಫ್ರೆಂಡು ವೀಡಿಯೋ ಮಾಡೋಕ್ಕೆ ಹೇಳಿದೆ, ಅವ್ನು ಮಾಡ್ದ. ಎಲ್ಲ ನೋಡಿಕೊಂಡು ಒಂದಷ್ಟು ಫೋಟೋ ತಗೊಂಡು, ಒಂದು ಬೋರ್ಡೆಲ್ಲ, ಅವಾಗೆಲ್ಲ ಮಕ್ಕಳಲ್ವ, ನಮಗೇನು ಗೊತ್ತು ಈ ಬೋರ್ಡ್ ನೋಡೋದು ಓದೋದು ಅದೆಲ್ಲ ಏನಿಲ್ಲ, ಡೈರೆಕ್ಟಾಗಿ ಒಳಗಡೆ ಹೋಗೋದು, ದೇವ್ರು ನೋಡೋದು ಅಷ್ಟೇ. ಈಗ ಅಬ್ಸರ್ವ್ ಮಾಡಿದ್ನಲ್ಲ, ಸುತ್ತಮುತ್ತ ಎಲ್ಲ ನೋಡಿದೆ, ವೀಡಿಯೋ ಮಾಡಿದೆ. ಆ ವೀಡಿಯೋ ಕೂಡ ನಿಮ್ಗೆ ಇಲ್ಲಿ ಬರುತ್ತೆ, ನೋಡ್ತಾ ಹೋಗಿ ನೋಡಿ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಈ ವಿಡಿಯೋದಲ್ಲೆಲ್ಲ ನಾನು ಸುತ್ತಾಡಿದೆ, ಎಲ್ಲ ಹಿಂದೆ ಮುಂದೆಲ್ಲ ನೋಡಿದೆ ದೇವಸ್ಥಾನ ಎಲ್ಲ. ಆಮೇಲೆ ಅಲ್ಲಿ ಬೋರ್ಡಲ್ಲಿ ಬರೆದಾಕಿದ್ರು ಏನಂದರೆ,
ಈಗ ಈ ಬೋರ್ಡಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬಬ್ರುವಾಹನನ ಜನ್ಮಸ್ಥಳ ಅಂತ ಬೇರೆ ಬೋರ್ಡ್ ಹಾಕಿದ್ದಾರೆ. ಹಾಗೆ ಅರ್ಜುನ ಇದನ್ನು ಪ್ರತಿಷ್ಠಾಪನೆ ಮಾಡ್ದ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೆ ಡೌಟ್ ಬಂದು ಕೇಳಿದೆ.
ಅರ್ಜುನ ಇದನ್ನು ಕಟ್ಸಿದ್ನ ಅಂದರೆ ಆ ಒಂದು ಮೂರ್ತಿನ ಪ್ರತಿಷ್ಠಾಪನೆ ಮಾಡಿದ್ನೆ ನಿಜಾನ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ಒಳಗಡೆ ಹೋದೆ, ಅರ್ಚಕರು ಬಂದರು. ಆಗ ಅವ್ರನ್ನ ಕೇಳಿದೆ, ಇದು ನಿಜಾನ ಗುರುಗಳೇ ಅಂತ. ಹೌದು ಹೌದು, ಇದನ್ನು ಅರ್ಜುನನೇ ಪ್ರತಿಷ್ಠಾಪನೆ ಮಾಡಿದ್ದು. ಅಂದರೆ ಯುದ್ಧಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಇದನ್ನು ಪ್ರತಿಷ್ಠಾಪನೆ ಮಾಡ್ದ. ಮತ್ತು ಅವನು ಯಾವಾಗಲೇ ಹೋದರೂ ಕೂಡ ಇಲ್ಲಿ ಬಂದು ದೇವರ ಆಶೀರ್ವಾದ ತಗೊಂಡು, ಮತ್ತು ಅವರ ರಥದ ಮೇಲೆ ಆಂಜನೇಯನ ಒಂದು ಧ್ವಜ ಇರ್ತಾಯಿತ್ತು, ಹೀಗೆ ಇತ್ಯಾದಿ ಅವರೇ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದು ಅಂದರು. ಅದಾದ ನಂತರ ಕಾಲ ಕಳೆದ ನಂತರ ಅದು ಹಾಳಾಗಿ ದೇವಸ್ಥಾನ ಪೂರ್ತಿ ಇದಾಗಿತ್ತು. ಅದಾದ ನಂತರ ವಿಜಯನಗರ ಕಾಲದಲ್ಲಿ ಮತ್ತೆ ಅದನ್ನು ಮರು ಪ್ರತಿಷ್ಠಾಪನೆ ಮಾಡಿದ್ರು. ಅಂದರೆ ಹೊಸದಾಗಿ ಮತ್ತೆ ಅದನ್ನು ಸರಿ ಮಾಡಿದ್ರು ದೇವಸ್ಥಾನನ. ಆ ಒಂದು ಕಲ್ಲೆಲ್ಲ ಬಿದ್ದೋಗಿತ್ತಲ್ಲ, ಅದನ್ನೆಲ್ಲ ಸರಿ ಮಾಡಿದ್ರು, ದೇವಸ್ಥಾನನ ಮತ್ತೆ ಅಭಿವೃದ್ಧಿಗೊಳಿಸಿದ್ರು ಅಂತ ಹೇಳಿದ್ರು. ಭಾಳ ಸಂತೋಷ ಆಯಿತು, ನೋಡಿದೆ ಎಲ್ಲ ನೋಡಿಕೊಂಡು. ಮತ್ತು ದೇವ್ರ ವೀಡಿಯೋ ಮಾಡೋ ಹಾಗಿಲ್ಲ, ಒಳಗಡೆ ಎಲ್ಲ ಪರ್ಮಿಷನ್ ಇಲ್ಲ, ಅದು ತಪ್ಪದು ಅವರು ಹೇಳಿದ್ರು. ಅದು ನನಗೆ ಗೊತ್ತಿತ್ತು. ನಾನು ಹೊರಗಡೆ ಮಾತ್ರ ಶೂಟ್ ಮಾಡಿಕೊಂಡು ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ನೋಡಿದೆ. ಯಾರೂ ಇಲ್ಲ. ಅದು ಒಬ್ ಎಷ್ಟು ಜನ್ಮದ ಪುಣ್ಯನೋ ಅದೃಷ್ಟನೋ, ಯಾಕಂದರೆ ಯಾವಾಗಲೂ ಜನ ತುಂಬ ರಶ್ ಇರ್ತಾರಂತೆ. ಅವರೇ ಹೇಳಿದ್ರು ಅರ್ಚಕರು, ಏನೋ ಅಪ್ಪ ನೀವು ಬಂದಿರೋ ಟೈಮಲ್ಲಿ ರಶ್ ಇಲ್ಲ, ಖಾಲಿ ಇದೆ, ದಯವಿಟ್ಟು ನೋಡಿ ಅಂತಂದರು. ಹೌದು ಅಂದ್ಬಿಟ್ಟು ಅಲ್ಲಿ ದೇವ್ರು ನೋಡಿಕೊಂಡು ಆ ಪ್ರಸಾದ ಎಲ್ಲ ತಗೊಂಡು ಈ ಸಾರಿ ಚಿತ್ರಾನ್ನ ಅದೆಲ್ಲ ಏನೂ ಇಲ್ಲ, ಯಾಕಂದರೆ ಯಾರೂ ಇರಲಿಲ್ಲ ಹೊರಗಡೆ, ಕಂಪ್ಲೀಟಾಗಿ ಖಾಲಿ ಇತ್ತು. ಅಲ್ಲಿ ವೀಡಿಯೋದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಕಂಪ್ಲೀಟಾಗಿ ಖಾಲಿ ಇತ್ತು ದೇವಸ್ಥಾನ. ಚಿತ್ರಾನ್ನ ಆಗಲಿ ಅದು ಟ್ರೈ ಮಾಡ್ತಿದ್ದೆ, ಸಿಕ್ಕಿದರೆ ಖಂಡಿತ ಅದೆಲ್ಲ ತೊಗೊಂಡು ತಿಂತಿದ್ದೆ. ಬಟ್ ಅಲ್ಲಿ ಯಾವುದೂ ಇರಲಿಲ್ಲ, ಎಲ್ಲವೂ ಖಾಲಿ ಖಾಲಿಯಾಗಿತ್ತು. ಆಮೇಲೆ ಹೋಗಿ ದರ್ಶನ ಮಾಡಿ, ದೇವ್ರ ದರ್ಶನ ಮಾಡಿ, ಹೂವು ಸ್ವಲ್ಪ ಮತ್ತು ಒಂದು ಸ್ವಲ್ಪ ಕಾಯಿ ಎಲ್ಲ ಏನೋ ಕೊಟ್ಟರು, ಅದು ತಗೊಂಡು ನೋಡಿಕೊಂಡು ದೇವ್ರ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಸುಮಾರು ಒಂದು ಅರ್ಧ ಗಂಟೆ ಇದ್ದು ಅಲ್ಲಿ ನೋಡಿಕೊಂಡು ಹೊರಟ್ವಿ. ಈಗ ವಿಷಯಕ್ಕೆ ಬರ್ತೀನಿ ನೋಡಿ. ನಾನು ಹೇಳಿದ್ನಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರು ಈ ದೇವಸ್ಥಾನಕ್ಕೆ ಬಂದಿದ್ದರು. ಮತ್ತು ಅವರ ಒಂದು ಸಿನಿಮಾದಲ್ಲಿ ಒಂದು ದೃಶ್ಯದಲ್ಲಿ ಈ ದೇವಸ್ಥಾನ ತೋರಿಸ್ತಾರೆ ಅಂತ. ಅದು ಯಾವ ಸಿನಿಮಾ ಅಂದರೆ ಹುಣಸೂರು ಕೃಷ್ಣಮೂರ್ತಿಗಳ ನಿರ್ದೇಶನದಲ್ಲಿ ಮೂಡಿಬಂದ ಬಬ್ರುವಾಹನ. ಈ ಬಬ್ರುವಾಹನ ಸಿನಿಮಾದಲ್ಲಿ ನೋಡಿ, ಇಲ್ಲಿ ಹಾಕಿದ್ದೀನಿ ನೋಡಿ ಸ್ಕ್ರೀನ್ ಮೇಲೆ. ಈ ದೃಶ್ಯದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಯುದ್ಧಕ್ಕೆ ಹೋಗ್ತಾ ಇರ್ತಾರೆ. ಆಗ ಯಾಕಂದರೆ ಅರ್ಜುನನೇ ಪ್ರತಿಷ್ಠಾಪನೆ ಮಾಡಿರೋದು ಅಂತ ಅಲ್ಲಿ ಬೋರ್ಡ್ ಹಾಕಿದರೆ ಅದು ಅಲ್ಲೆಲ್ಲರೂ ಕೂಡ ಹೇಳಿದ್ರು. ಹಾಗಾಗಿ ಅದು ಕಾರಣವೂ ಇರ್ಬೋದು, ಮತ್ತು ಕತೆಗೆ ಪೂರಕವಾಗಿ ನಾವು ಅವ್ರು ಅಂದ್ಕೊಂಡಿರ್ಬೋದು, ನಿರ್ದೇಶಕರು ಅಂದ್ಕೊಂಡಿರ್ಬೋದು ಕತೆಗೆ ಅದು ಕನೆಕ್ಟ್ ಆಗೋ ಒಂದು ದೃಶ್ಯ. ಹಾಗೆಯೇ ಅದು ರಿಯಲಾಗಿ ಕೂಡ ಇರ್ಬೋದು, ಅವ್ರಿಗೆ ಅನಿಸಿರ್ಬೋದು, ಮತ್ತು ಅವ್ರಿಗೆ ಗೊತ್ತಿತ್ತೇನೋ. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಜಿಲ್ಲೆಯವರೇ ಆಗಿರೋದ್ರಿಂದ ಬಹುಶಃ ಅವ್ರಿಗೆ ಗೊತ್ತಿತ್ತೇನೋ. ಹಾಗಾಗಿ ಆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲೇ ಆ ದೃಶ್ಯವನ್ನು ತೆಗೆದಿದ್ದಾರೆ. ಅವ್ರಿಗೆ ಒಂದು ಕಿರೀಟ ತೊಡಿಸ್ತಾರೆ, ಆ ಕಿರೀಟಕ್ಕೆ ಅಂದರೆ ಆ ಕಿರೀಟ ತೊಡಿಸ್ತಾರೆ, ಅದನ್ನು ತೊಡಿಸ್ಕೊಂಡು ದೇವರ ಆಶೀರ್ವಾದ ತಗೊಂಡು ಅವರು ಯುದ್ಧಕ್ಕೆ ಹೋಗ್ತಾರೆ. ಯುದ್ಧಕ್ಕೆ ಆ ಯುದ್ಧಕ್ಕೆ ಹೋಗುವಂಥ ಸಂದರ್ಭದಲ್ಲಿ ತೆಗೆದಿರೋ ದೃಶ್ಯನೇ ನೋಡಿ ಇದು. ಈ ದೇವಸ್ಥಾನದಲ್ಲಿ ತೆಗೆದಿದ್ದಾರೆ ಆ ಸೀನ್. ಅದಾದ ನಂತರ ಬೇರೆ ಸೀನ್ ಬೇರೆ ಸೀನ್ ಚೇಂಜ್ ಆಗುತ್ತೆ. ಇದು ಆ ಒಂದು ದೃಶ್ಯ, ಆ ಸಿನಿಮಾದಲ್ಲಿ ಬರುವಂಥ ಒಂದು ದೃಶ್ಯ. ಡಾಕ್ಟರ್ ರಾಜ್ಕುಮಾರ್ ಅವರು ಸಾಕಷ್ಟು ಸಾರಿ ಬಂದಿರ್ಬೋದು, ನಮಗಂತೂ ಗೊತ್ತಿಲ್ಲ, ಆ ಕಾಲದಲ್ಲಿ ಬಂದಿರ್ಬೋದು. ಮತ್ತು ಆಗ ಆ ದೇವಸ್ಥಾನ ತುಂಬ ಚಿಕ್ಕದಾಗಿದೆ, ಅಂದರೆ ಒಂದು ಗುಡಿ ಥರ ಇತ್ತು ತುಂಬ. ನಾನು ಹೇಳ್ತಾ ಇರೋದು ಒಂದು ಎಪ್ಪತ್ತೇಳು ಎಪ್ಪತ್ತಾರು ಆ ಸಂದರ್ಭ, ಬಹುಶಃ ಒಂದು ಎಪ್ಪತ್ತೆಂಟರಲ್ಲಿ ಅಂತಿದೆ ಆ ಸಿನಿಮಾ ಬಂದಿದ್ದು, ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಎಕ್ಸಾಕ್ಟ್ಲಿ ಗೊತ್ತಿಲ್ಲ, ಆ ಟೈಮಲ್ಲಿ ಬಂದಿರೋದು ಅದು. ಆ ಟೈಮಲ್ಲಿ ನೋಡಿ ಒಂದು ಚಿಕ್ಕದಾಗಿ ಒಂದು ಗುಡಿ ಇತ್ತು, ಅಲ್ಲಿ ಆ ಒಂದು ದೇವಸ್ಥಾನದಲ್ಲಿ ಆ ಸೀನ್ನ ತೆಗೆದಿದ್ದಾರೆ. ಬಬ್ರುವಾಹನದಲ್ಲಿ ಈ ಸೀನ್ ಬರುತ್ತೆ. ಸೊ ಇದು ಡಾಕ್ಟರ್ ರಾಜ್ಕುಮಾರ್ ಅವರು ಆ ದೇವಸ್ಥಾನಕ್ಕೂ ಇದ್ದಂಥ ಒಂದು ನಂಟು, ಅಂದರೆ ಆ ಒಂದು ದೃಶ್ಯವನ್ನು ಅಲ್ಲಿ ತೆಗೆದಿರ್ಬೋದು, ತೆಗೆದಿದ್ದಾರೆ. ಹಾಗೆ ಅಲ್ಲಿಗೆ ಬಂದು ಹೋಗಿರ್ಬೋದು ಎಷ್ಟೋ ಸಾರಿ, ಅದು ಗೊತ್ತಿಲ್ಲ. ಮತ್ತು ಇದು ಇದಿರೋದು ಈ ದೇವಸ್ಥಾನ ಇರೋದು ನಿಮಗೆ ಚಾಮರಾಜನಗರದಿಂದ ಸುಮಾರು ಒಂದು ಎರಡೂವರೆ ಮೂರು ಕಿಲೋಮೀಟ್ರ್ ಆಗ್ಬೋದು. ಮತ್ತು ರಾಮಸಮುದ್ರ ಅಂತ ಬರುತ್ತೆ. ಈ ಚಾಮರಾಜನಗರದಿಂದ ಬೆಳಗಿರಂಗನ ಬೆಟ್ಟಕ್ಕೆ ಹೋಗಬೇಕಾದ್ರೆ ಈ ರಾಮಸಮುದ್ರ, ಕೋಡಿಮೋಳೆ, ಚಂದಕವಾಡಿ ಈ ಥರ ಎಲ್ಲ ಒಂದಷ್ಟು ಊರಿದೆ, ಆ ಒಂದು ಸೈಡಲ್ಲಿ ಹೋಗಬೇಕು. ಈ ದೇವಸ್ಥಾನ ಚಾಮರಾಜನಗರದಿಂದ ಒಂದು ಎರಡೂವರೆ ಮೂರು ಕಿಲೋಮೀಟ್ರ್ ಹೋಗಬೇಕು. ಮತ್ತು ರಾಮಸಮುದ್ರದಿಂದ ಅಲ್ಲೊಂದು ಎರಡು ಕಿಲೋಮೀಟ್ರ್ ಒಳಗಡೆ ಹೋಗಬೇಕು. ಚಾಮರಾಜನಗರ ಮತ್ತು ರಾಮಸಮುದ್ರ ಈಗ ಅಟ್ಯಾಚ್, ಅಂದರೆ ಒಟ್ಟಿಗೆ ಇದೆ, ಸಪ್ರೇಟ್ ಏನಿಲ್ಲ. ಆ ರಾಮಸಮುದ್ರ ಹೋಗಿ ನೀವು ಯಾರನ್ನಾದರೂ ಕೇಳಿದರೆ ನೀವು ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಒಳಗಡೆ ಹೋದರೆ, ಎರಡು ಅಥವಾ ಮೂರು ಕಿಲೋಮೀಟ್ರ್ ಒಳಗಡೆ ಹೋದರೆ ನೀವು ಆ ದೇವಸ್ಥಾನಕ್ಕೆ ಹೋಗ್ಬೋದು. ತಪ್ಪದೆ ಆ ಸುತ್ತಮುತ್ತ ಇರೋರು ಈ ವಿಡಿಯೋ ನೋಡಿದ್ರೆ ದಯವಿಟ್ಟು ಒಂದು ಸಾರಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ತುಂಬ ಒಳ್ಳೆಯ ಸ್ಥಳ, ಸಾಕಷ್ಟು ಸ್ಥಳ ಮಹಿಮೆ ಇದೆ, ಇತಿಹಾಸ ಪುರಾಣ ಈ ಥರ ಎಲ್ಲ ಒಂದಷ್ಟು ವಿಷಯಗಳು ಇದೆ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ. ಒಳ್ಳೆಯ ಸ್ಥಳ, ಮತ್ತು ದೇವ್ರನ್ನ ಬೇಡ್ಕೊಳ್ಳಿ, ಖಂಡಿತ ನೀವು ಆಸೆ ಪಟ್ಟಿದ್ದೆಲ್ಲ ಆಗುತ್ತೆ ಅಂತ ನಾನು ನಂಬ್ತೀನಿ. ಯಾಕಂದರೆ ತುಂಬ ವಿಶೇಷ ವಿಶೇಷತೆ ಇರುವಂಥ ದೇವಸ್ಥಾನ. ಮತ್ತು ನಮಗೆ ಹೆಚ್ಚಾಗಿ ಅಣ್ಣವ್ರು ಬಂದಿದ್ದರು ಅಂತೆಲ್ಲ ಕೇಳಿದಾಗ ಇನ್ನೂ ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಓ ಇದೇ ದೇವಸ್ಥಾನನ ಅಂತ. ನನಗೂ ನಮ್ಗೆ ಗೊತ್ತಿತ್ತು ಈ ವಿಷಯ. ನಂಗೆ ತುಂಬ ಹಿಂದೆಯೇ ತುಂಬ ಚಿಕ್ಕ ಹುಡುಗ ಆಗಿ ಆಗಿರಬೇಕಾದ್ರೆ ನನಗೆ ಹೇಳೋರು ನಮ್ಮ ತಾತ, ಹೀಗೆ ಒಂದಷ್ಟು ಜನ ಹೇಳೋರು ಈ ದೇವಸ್ಥಾನದಲ್ಲಿ ಅಂತ. ಬಟ್ ನನಗೆ ಅದು ಯಾವುದು ನೆನಪಿಲ್ಲ ಅಷ್ಟಾಗಿ, ತುಂಬ ಚಿಕ್ಕ ಓಕೆ ಅಂತ ಸುಮ್ಮನೆ ಆಗ್ಬಿಡ್ತಿದ್ವಿ. ಬುದ್ಧಿ ಬೆಳೀತಾ ಬೆಳೀತಾ ನಂತರ ಗೊತ್ತಾಗ್ತಾ ಮನೆಯವರೆಲ್ಲ ಹೇಳೋರು ಈ ಜಾಗದಲ್ಲಿ ಈ ಥರ ಮಾಡಿದ್ದಾರೆ ಅಂತ. ಅಂದರೆ ಅವ್ರಿಗೆ ಅವ್ರು ಚಿಕ್ಕವರಲ್ಲ, ಆಗ ಅವ್ರಿಗೆ ಗೊತ್ತಿತ್ತು. ಅವ್ರು ಚಿಕ್ಕವರಾಗಿರ್ಬೇಕಾದ್ರೆ ಆ ದೇವಸ್ಥಾನಕ್ಕೆಲ್ಲ ಶೂಟಿಂಗ್ ಬಂದಿದ್ದೆಲ್ಲ ಅವ್ರಿಗೆ ಗೊತ್ತಿತ್ತು, ಅವ್ರು ಹೇಳೋರು. ಕೊನೆಗೆ ನಾನು ನೋಡಿದಾಗ ಅಲ್ಲಿ ಕೇಳಿದಾಗ ಅರ್ಚಕರನ್ನು ಕೇಳಿದೆ, ಡೌಟ್ ಇತ್ತು ನನಗೆ ನಿಜಾನ ಅಂತ. ಅವರು ಹೇಳಿದ್ರು ಹೌದು ಇದೇ ದೇವಸ್ಥಾನ, ಆದರೆ ಈಗ ಇಷ್ಟು ದೊಡ್ಡದಾಗಿದೆ, ತುಂಬ ಹಿಂದೆ ಎಪ್ಪತ್ತು ಎಪ್ಪತ್ತಾರು ಎಪ್ಪತ್ತೆಂಟು ಆ ಟೈಮಲ್ಲಿ ಒಂದು ಚಿಕ್ಕದು ಗುಡಿ ಇತ್ತು. ಸೊ ಆ ಗುಡಿಯಲ್ಲಿ ತೆಗೆದಿರುವಂಥ ದೃಶ್ಯ ಅದು. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಈ ದೃಶ್ಯ ಅಲ್ಲಿ ತೆಗೆದಿದ್ದಾರೆ. ಇದು ಈ ದೇವಸ್ಥಾನಕ್ಕೆ ಇರುವಂಥ ಒಂದು ವಿಶೇಷತೆ. ಅಂದರೆ ದಯವಿಟ್ಟು ಸಾಧ್ಯ ಆದರೆ ಹೋಗಿ ಬನ್ನಿ ಒಂದು ಸಾರಿ ಅಂತ ಹೇಳ್ತೀನಿ. ಮತ್ತು ನನಗೂ ಈ ದೇವಸ್ಥಾನಕ್ಕೆ ಇರುವಂಥ ಕನೆಕ್ಷನ್ ಏನಂದರೆ ಚಿತ್ರಾನ್ನ ಕೋಡ್ಬಳೆ. ಈ ಚಿತ್ರಾನ್ನ ಕೋಡ್ಬಳೆಗೋಸ್ಕರ ಇಪ್ಪತ್ತೆರಡು ವರ್ಷ ಆದರೂ ಕೂಡ ಅದನ್ನು ನನಗೆ ಇವತ್ತಿಗೂ ಮರೆಯೋಕ್ಕಾಗ್ತಾಯಿಲ್ಲ. ಅಂದರೆ ಆ ರುಚಿ ಇದೆ ನೋಡಿ, ಅದೊಂದು ಮಗುವಾಗಿರ್ಬೇಕಾದ್ರೆ ಆ ಸ್ವಾದ ತಿಂದಿರ್ತೀವಿ, ಅದನ್ನು ಆ ರುಚಿಗೋಸ್ಕರ ಆದರೂ ಹುಡ್ಕೊಂಡು ಹೋಗಬೇಕು. ಮತ್ತು ಅಫ್ಕೋರ್ಸ್ ದೇವಸ್ಥಾನ ನೋಡಬೇಕು, ಆ ಒಂದು ಹಳೆಯ ನೆನಪುಗಳು, ದೇವ್ರ ದರ್ಶನ ಮಾಡಬೇಕು ಅನ್ನೋದು ಒಂದು ಕಡೆ ಇರುತ್ತೆ. ಮತ್ತು ಆ ಮಗುವಾಗಿರ್ಬೇಕಾದ್ರೆ ತಿಂದಿರ್ತೀವಲ್ಲ, ಆ ರುಚಿ ನನಗೆ ಇವತ್ತಿಗೂ ಮರೆಯೋಕ್ಕಾಗ್ತಿಲ್ಲ. ಅಂದರೆ ಆ ಒಂದು ಅದು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಈಗಲೂ ಇರ್ಬೋದು, ಗೊತ್ತಿಲ್ಲ, ನಾವು ನೋಡಿದಾಗಂತೂ ಏನೂ ಸಿಗಲಿಲ್ಲ. ದೇವ್ರು ನೋಡಿದೆ, ತುಂಬ ಸಂತೋಷ ಆಯಿತು ಆ ಜಾಗ, ವಾತಾವರಣ ಎಲ್ಲ ನೋಡಿ. ಅದಾದ ನಂತರ ನಾನು ನನ್ನ ಫ್ರೆಂಡು ಒಂದು ಅರ್ಧ ಗಂಟೆಯಲ್ಲಿದ್ದು ಅಲ್ಲಿಂದ ಹೊರಟ್ವಿ. ನೋಡಿ, ಇದೊಂದಷ್ಟು ವಿಷಯಗಳನ್ನ ತಿಳ್ಕೊಂಡು ನಿಮಗೂ ತಿಳಿಸ್ಬೇಕು ಅನ್ನಿಸ್ತು, ಹಾಗಾಗಿ ಆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಒಂದು ಸಾರಿ ಸಾಧ್ಯ ಆದರೆ ಹೋಗಿ ಬನ್ನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಒಂದು ವಿಶೇಷವಾದ ಅಥವಾ ಬೇರೆ ಯಾವ್ದಾದ್ರು ವಿಷಯ ಇದ್ದರೆ ತೊಗೊಂಡು ಖಂಡಿತ ಬರ್ತೀನಿ. ಅಲ್ಲಿವರೆಗೂ ನೋಡಿ. ನಮಸ್ಕಾರ.
ನೋಡುವ ಬಗೆ ಹೇಗೆ ನಿನ್ನ, ಬೇಡುವ ಬಗೆ ಹೇಗೆ ನಿನ್ನ, ಪಾದ ಹುಡುಕಲಾರೆ ಹನುಮ ಮೊಗವ ಕಾಣಲಾರೆ. ಕೋಟಿ ಕಣ್ಣು ಸಾಲದಯ್ಯ ನಿನ್ನ ರೂಪ ತುಂಬಿಕೊಳ್ಳಲು, ಹೇಗೆ ನಿನ್ನ ಕಾಣಲಯ್ಯ ಹೀಗೆ ನಿಲ್ಲಲು. ನಿಂತ ರೀತಿಯೋ ತನುವ ಕಾಂತಿಯೋ, ಉರಿವ ಸೂರ್ಯ ಹಣತೆ ದೀಪದಂತೆ ಕಾಣುತ್ತಿರಲು ಹೀಗೆ ಆಕಾಶ ಭೂಮಿಗಳ ಒಂದು ಮಾಡಿ ನಿಂತ ನಿನ್ನಯೇ ಆಕಾರವೇನು?